ಒಟ್ನಲ್ಲಿ ಬೀದಿಗೆ ಬಂದಿದೆ ರಾಜ್ಯ Congress ನ ಒಳಜಗಳ. ಸಿದ್ದು ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಮೂಲ ಕಾಂಗ್ರೆಸ್ಸಿಗರು. ಬಹಿರಂಗವಾಗಿಯೇ siddaramaiah ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಹುದ್ದೆ ವಿಭಜನೆ ಬೇಡ ಅಂತ ಹೇಳ್ತಾ ಇದ್ದಾರೆ siddaramaiah. ನಾಲ್ಕು ಕಾರ್ಯಾಧ್ಯಕ್ಷ ಹುದ್ದೆಗಳು ಕೂಡ ಬೇಕು ಅಂತ siddaramaiah ಪಟ್ಟು ಹಿಡಿದಿದ್ದಾರೆ. ಇದಕ್ಕಾಗಿಯೇ ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಳಂಬ ಆಗ್ತಾ ಇದೆ ಅಂತ ಹೇಳಲಾಗಿದೆ. ಇದೀಗ ಇದರ ವಿರುದ್ಧ ಮೂಲ ಕಾಂಗ್ರೆಸ್ಸಿಗರು siddaramaiah ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹುದ್ದೆ ವಿಭಜನೆ ಆಗಬೇಕು ಅಂತ ಪರಂ ಹೇಳಿದ್ರು. ಹಾಗೇನೆ ಎಚ್ ಕೆ ಪಾಟೀಲ್ ಕೂಡ ಅದನ್ನ ಹೇಳಿದ್ರು. ಕಾರ್ಯಾಧ್ಯಕ್ಷರ ಆಯ್ಕೆ ಆಗತ್ತೇ ಇಲ್ಲ ಅಂತ ಮುನಿಯಪ್ಪ ಕೂಡ ಹೇಳಿದ್ರು. siddaramaiah ವರ್ಸಸ್ ಮೂಲ ಕಾಂಗ್ರೆಸ್ಸಿಗರ ಜಗಳ Congress ನಲ್ಲಿ ಇದೀಗ ಬೀದಿಗೆ ಬಿದ್ದಿದೆ. ಹುದ್ದೆ ವಿಭಜನೆ ಆಗಬೇಕು ಅಂತ ಮೂಲ ಕಾಂಗ್ರೆಸ್ಸಿಗರು ಪಟ್ಟು ಹಿಡಿದಿದ್ದಾರೆ. ಹುದ್ದೆ ವಿಭಜನೆ ಆಗೋದು ಬೇಕಿಲ್ಲ ಅಂತ siddaramaiah ಹೇಳ್ತಿದ್ದಾರೆ. ನಾಲ್ಕು ಮಂದಿ ಕಾರ್ಯಾಧ್ಯಕ್ಷರನ್ನ ನೇಮಕ ಮಾಡಿ ಅನ್ನೋದು siddaramaiah ವಾದ ಅಂತ ಹೇಳಲಾಗ್ತಾ ಇದೆ. ಇದೀಗ ಮೂಲ ಕಾಂಗ್ರೆಸ್ಸಿಗರು ಇದರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹುದ್ದೆ ವಿಭಜನೆ ಆಗಬೇಕು ಅಂತ ಹೇಳಿದ್ರು ಅಂತ ಹೇಳಲಾಗಿದೆ.
ಅವರಿಗೆ ಅವಕಾಶ ಕೊಡೋದಾದ್ರು ಎಲ್ ಒ ಪಿ ಮತ್ತು ಸಿ ಎಲ್ ಪಿ ಎರಡು ಒಟ್ಟಿಗೆ ಇದ್ರೆ ಒಳ್ಳೇದಂತೀರಾ, ಬೇರೆ ಬೇರೆ ಮಾಡಿದ್ರೆ ಒಳ್ಳೇದಂತೀರಾ?
ನಾನು ಒಳ್ಳೆಯ ವೈಯಕ್ತಿಕ ಅಭಿಪ್ರಾಯ ಕೇಳ್ತಾ ಇದ್ದೀರಾ, ಎರಡು ಒಟ್ಟಿಗೆ ಇರಬೇಕು.
ಹೌದು ಸರ್, ಹೌದು ಹೌದು.
ಇಲ್ಲಿವರೆಗೆ ಬದಲಾವಣೆ ಬೇರೆ ಬೇರೆ ಆಗಿದ್ದಾವೆ ಅವು.
ಮಹಾರಾಷ್ಟ್ರ ಮಾದರಿ
ಕರ್ನಾಟಕ ಹುಟ್ಟುತ್ತವಿಂದ ಮಹಾರಾಷ್ಟ್ರದ ಪೊಲಿಟಿಕಲ್ ಸಿಚುಯೇಷನ್ ಬೇರೆ ಇರ್ಬೋದು, ಇಲ್ಲಿ ಸಿಚುಯೇಷನ್ ಬೇರೆ ಇದೆ, ಅಲ್ಲಿ ಸಿಚುಯೇಷನ್ನೇ ಬೇರೆ. ಅಲ್ಲಿ ಸನ್ನಿವೇಶ ತಕ್ಕಂತೆ ತೀರ್ಮಾನ ಮಾಡ್ಕೊಂಡಿರ್ಬೋದು, ಇಲ್ಲಿ ಸನ್ನಿವೇಶ ಬೇರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಎರಡು ಒಟ್ಟಿಗೆ ಇರಬೇಕು.
ಒಟ್ಟಿಗೆ ಇರ್ಬೇಕು.
No split, no separation.
ಮತ್ತು ವಿರೋಧ ಪಕ್ಷದ ನಾಯಕರು ಬೇರೆ ಇದ್ದಾರೆ. ಆ ಹಿನ್ನೆಲೆಯೊಳಗೆ ಅದೇ ಮಾದರಿಯಲ್ಲಿ ಇರ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಯಾಕಂದರೆ ನಮ್ಮದು ರಾಷ್ಟ್ರೀಯ ಪಕ್ಷ, we are national party. ಅಲ್ಲೊಂದು ಒಂದು ಇಲ್ಲೊಂದು ಒಂದು ಆಗೋದು ಸರಿಯಲ್ಲ, ಮೇಲ್ಮಟ್ಟದಲ್ಲಿ ಒಂದು ಇಲ್ಲಿ ಒಂದು ಆಗೋದು ಸರಿಯಲ್ಲ. ಆದ್ದರಿಂದ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಎಲ್ಲ ಕಡೆ ಒಂದೇ ಇರಬೇಕು. ಈಗ ನಮ್ಮಲ್ಲಿ ಒಬ್ಬರು ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, ಅಧ್ಯಕ್ಷರನ್ನು ನೇಮಣಿಕೆ ಆಗಬೇಕು. ಇದೇ ಪದ್ಧತಿ ಮುಂದುವರಿಯುವಂತೆ ಆಗಬೇಕು ಅನ್ನುವ ಅಭಿಪ್ರಾಯದಲ್ಲಿ ಈಗ ಮಹಾರಾಷ್ಟ್ರ.
Congress ಹೈಕಮಾಂಡ್ ಯಾರನ್ನು ತೀರ್ಮಾನ ಮಾಡಿದ್ರು ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಿ Congress ನ್ನು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರಬೇಕು. ಒಂದು ಎರಡು ಕಾರ್ಯಾಧ್ಯಕ್ಷರಿದ್ದರೆ ಏನು ತಪ್ಪಾಗೋದಿಲ್ಲ, ಅದು ಅನುಕೂಲ ಆಗ್ತದೆ ಅಧ್ಯಕ್ಷರು ಕೆಲಸ ಮಾಡೋಕ್ಕೆ. ಇವತ್ತು ಅಧ್ಯಕ್ಷರ ಜೊತೆಗೆ ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳುವಂಥ ಸಂದರ್ಭ ಉದ್ಭವ ಆಗಿರುವಾಗ ಇವತ್ತು ಸಿ ಎಲ್ ಪಿ ಮತ್ತು ಲೀಡರ್ ಆಫ್ the opposition ಕೂಡ ಇದ್ದರೆ ಬೇರೆ ಬೇರೆ ಕೆಲಸ ಮಾಡೋದಕ್ಕೆ ಅವಕಾಶ ಆಗ್ತದೆ. ಮತ್ತು ಅಷ್ಟೇ ಸೀನಿಯರ್ಸ್ ಇದ್ದಾಗ ಈಗ ಅಧ್ಯಕ್ಷರಾಗಕ್ಕೆ ಅರ್ಹರು ಹತ್ತು ಜನ ಇರ್ತಾರೆ, ಲೀಡರ್ ಆಫ್ the opposition ಹಾಕು ಹತ್ತು ಜನ ಇರ್ತಾರೆ, ಸಿ ಎಲ್ ಪಿ ಲೀಡರ್ ಹಾಕು ಇರ್ತಾರೆ. ಎಲ್ಲರಿಗೂ ಮಾಡೋಕ್ಕಾಗಿದ್ರು ಕೆಲವ್ರಿಗೆ ಅವಕಾಶ ಮಾಡೋಕ್ಕಾಗ್ತದೆ ಅಧ್ಯಕ್ಷರ ಜೊತೆಯಲ್ಲಿ ಕಾರ್ಯಾಧ್ಯಕ್ಷರು ಒಂದಷ್ಟು. Congress ಹೈಕಮಾಂಡ್ ಯಾರು
ಇಲ್ಲ, ಹಿಂದೆ ಮಾಡಿದ್ದಾರೆ, ಈಗ ಮಹಾರಾಷ್ಟ್ರದಲ್ಲಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಸಾಮಾನ್ಯವಾಗಿ ಇಲ್ಲಿವರೆಗೂ ಸಿ ಎಲ್ ಪಿ ಅಂದ ತಕ್ಷಣ ಆಟೋಮ್ಯಾಟಿಕ್ಕಾಗಿ ಮುಖ್ಯಮಂತ್ರಿ, ಸಿ ಎಲ್ ಪಿ ಅಂದ ತಕ್ಷಣ ಆಟೋಮ್ಯಾಟಿಕ್ಕಾಗಿ ವಿರೋಧ ಪಕ್ಷದ ನಾಯಕರು. ಆದರೆ ಈಗ ಎರಡು ಸ್ಥಾನ ಮಾಡಬೇಕು ಅಂತಂದರೆ ಅದರಲ್ಲಿ ಒಂದು ರೀತಿಯಲ್ಲಿ ತಪ್ಪೇನಿಲ್ಲ, ಇನ್ನೊಂದು ಕಡೆ ಅದನ್ನು ಹೊಂದ್ಕೊಂಡು ಹೋಗುವಂಥ ಮನ ಮನಸ್ಥಿತಿ ಬರಬೇಕಷ್ಟೇ, ಬೇರೆ ಏನಿಲ್ಲ.
ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದೀವಿ ಹೊರತು ಎಷ್ಟು ಜನ ಇರಬೇಕು ಅಂತ ಹೇಳಿಲ್ಲ. ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದೀವಿ. ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದೀವಿ ಹೊರತು ಎಷ್ಟು ಜನ ಇರಬೇಕು ಅಂತ ಹೇಳಿಲ್ಲ. ಕಾರ್ಯಾಧ್ಯಕ್ಷರು ಇರಬೇಕು ಅಂತ ಹೇಳಿದೀವಿ.
ಈಗ ನಾಲ್ಕು ಜನ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡ್ತಾರೆ, ಅದಕ್ಕೆ ಇನ್ನೀ ಇನ್ನೂ ಇಲ್ಲ ಎರಡೇ ಸಾಕು ಅಂತಾರೆ ಅಂತಾರೆ ಅಂತೇಳಿ ನನ್ನ ದೃಷ್ಟಿನಲ್ಲಿ ನನಗೆ, ಯಾಕೆಂದರೆ ನನ್ನ ಅನುಭವದ ಮಾತೇನು ಅಂತೇಳಿದರೆ, ಒಬ್ಬ ಅಧ್ಯಕ್ಷ ಇದ್ದರೆ ಅವರಿಗೆ ಸಹಕಾರಿಯಾಗಿ ವೈಸ್ ಪ್ರೆಸಿಡೆಂಟ್ಸ್ ಇರ್ಬೋದು. ಅದೇ ರೀತಿ ನಾಲ್ಕು ಜನ ಅವಶ್ಯಕತೆ ಇಲ್ಲ ಅಂಥೇಳಿ ನನಗೆ ಅನ್ಭ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕವಾದ ಅನುಭವದ ಮಾತೇನು ಅಂತೇಳಿದರೆ, ಒಬ್ಬ ಅಧ್ಯಕ್ಷ ಇದ್ದರೆ ಅಷ್ಟು ಸಾಕು.
ರೈಟ್, ಇದೆಲ್ಲದರ ಬಗ್ಗೆ ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಹಳಕಟ್ಟಿ, ಅಂತೂ ಇಂತೂ Congress ಬಣ ರಾಜಕೀಯ ಸಂಪೂರ್ಣ ಬೀದಿಗೆ ಬಿದ್ದಿದೆ, ಸಾಕಷ್ಟು ದೊಡ್ಡ ಕಲಹಕ್ಕೆ ಇದು ಕಾರಣ ಆಗಿದೆ ಅಂತ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯ ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು, ಯಾರು ಅನ್ನೋ ಹೆಸರು ಘೋಷಣೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಈ ಸಿ ಎಲ್ ಪಿ ಲೀಡರ್ ವಿಚಾರ ಏನ್ ಮಾಡ್ತಾರೆ ಅಂತ ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ, ಕೆಪಿಸಿಸಿ ಅಧ್ಯಕ್ಷ ವಿಚಾರ, ನೇಮಕ ವಿಚಾರದಲ್ಲಿ Congress ರಾಜ್ಯ Congress ನಲ್ಲಿ ಬಣಗಳ ರಾಜಕೀಯ ಒಂದು ಶುರುವಾಗಿದೆ. ಅದರಲ್ಲೂ ಕೂಡ ಮೂಲ ಮತ್ತು ವಲಸಿಗ Congress ಮುಖಂಡರ ನಡುವೆ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಶುರುವಾಗಿದೆ. ಈ ಆರೋಪ ಪ್ರತ್ಯಾರೋಪಗಳ ಗುದ್ದಾಟ ಬೀದಿಗೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಅಂದ್ರೆ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ Congress ಅಧ್ಯಕ್ಷರಾಗಬೇಕು ಅಂತಕ್ಕಂಥ ಒಂದು ವಿಚಾರ ಯಾವಾಗ ಪ್ರಸ್ತಾಪ ಆಯ್ತು, ಮಾಜಿ ಮುಖ್ಯಮಂತ್ರಿ siddaramaiah ನಾಲ್ಕು ಜನರನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷನಾಗಿ ನೇಮಕ ಮಾಡಲೇಬೇಕು ಅಂತಕ್ಕಂಥ ಒಂದು ಪಟ್ಟನ್ನು ಹಿಡಿದ್ರು. ಜೊತೆಗೆ ಸಿ ಎಲ್ ಪಿ ಮತ್ತು ಅಪೋಸಿಷನ್ ಪಾರ್ಟಿ ಲೀಡರ್ ಏನಿದೆ ಇದರ ಈ ಎರಡು ಸ್ಥಾನಗಳನ್ನ ವಿಭಜನೆ ಮಾಡೋದು ಬೇಡ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ siddaramaiah ಪ್ರಸ್ತಾಪ ಮಾಡಿದ್ರು. ಯಾವಾಗ siddaramaiah ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಆಗ ಮೂಲ Congress ಮುಖಂಡರು ಕೂಡ ಎಚ್ಚೆತ್ಕೊಂಡ್ರು. ಅದರಲ್ಲೂ ಪರಮೇಶ್ವರ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಆಗಿರ್ಬೋದು ಮತ್ತು ಎಚ್ ಕೆ ಪಾಟೀಲ್ ಆಗಿರ್ಬೋದು ಸೇರಿದಂತೆ Congress ನ ಮೂಲ Congress ನ ಹಿರಿಯ ಮುಖಂಡರು ಎಲ್ಲರೂ ಕೂಡ ಒಂದು ಎಚ್ಚೆತ್ಕೊಂಡು siddaramaiah ಒಂದು ನಡೆ ಏನಿದೆ, ವರ್ತನೆ ಏನಿದೆ ಅದನ್ನ ಬಹಿರಂಗವಾಗಿನೇ ಒಂದು ಟೀಕೆ ಮಾಡ್ತಕ್ಕಂತಹ ಮತ್ತು ಆಕ್ಷೇಪ ವ್ಯಕ್ತಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಕೂಡ ನಿನ್ನೆ ಹಿರಿಯ ಮಾಜಿ ಡಿ ಸಿ ಎಂ ಪರಮೇಶ್ವರ್ ಕೂಡ ಒಂದು siddaramaiah ನಡೆಯನ್ನ ಖಂಡಿಸಿದ್ದಾರೆ. ಇವತ್ತು ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಆಗಿರ್ಬೋದು ಮತ್ತು ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಇವರು ಕೂಡ siddaramaiah ಏನು ಪ್ರಸ್ತಾಪ ಇದೆ, ನಾಲ್ಕು ಜನ ಕಾಂಗ್ ಕಾರ್ಯದರ್ಶಿ ನೇಮಕ ಮಾಡಬೇಕು ಅಂತಕ್ಕಂಥ ವಿಚಾರ ಏನಿದೆ ಈ ವಿಚಾರವನ್ನ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆ ಮೂಲಕ Congress ಮುಖಂಡರ ಒಂದು ಒಳ ರಾಜಕೀಯ ಏನಿದೆ ಅದು ಬೀದಿಗೆ ಬಂದು ನಿಂತಂತಾಗಿದೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮುಖ್ಯ ಮಾಜಿ ಮುಖ್ಯಮಂತ್ರಿ siddaramaiah ವಿರುದ್ಧ ಒಂದು ನಿನ್ನೆ Congress ಕಚೇರಿ ವಿರುದ್ಧ ಪ್ರತಿಭಟನೆ ಕೂಡ ಆಯಿತು. ಇವತ್ತು ಎಚ್ ಕೆ ಪಾಟೀಲ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾನೆ, ನಾಲ್ಕು ಕಾರ್ಯಾಧ್ಯಕ್ಷ ಸ್ಥಾನ ಬೇಕಾಗಿಲ್ಲ, ಇತರ ಮಾದರಿ ಮಹಾರಾಷ್ಟ್ರ ಮತ್ತು ದೆಹಲಿ ಮಾದರಿಯಂತೆ ಯು ಪಿ ಮಾದರಿಯಂತೆ ರಾಜ್ಯ Congress ನಲ್ಲೂ ಕೂಡ ಸಿ ಎಲ್ ಪಿ ಮತ್ತು ವಿಪಕ್ಷ ಸ್ಥಾನಕ್ಕೆ ವಿಭಜನೆ ಆಗಲಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಎಲ್ಲ ಮೂಲ Congress ನಾಯಕರು ಕೂಡ ಒಗ್ಗಟ್ಟಿನಿಂದ siddaramaiah ವರ್ತನೆಯನ್ನ ಖಂಡಿಸ್ ಖಂಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, siddaramaiah ಬೆಂಬಲಿಗರು ಕೂಡ ಒಂದು siddaramaiah ಮಾತನ್ನ ಸಮರ್ಥನೆ ಮಾಡಿಕೊಂಡು ಹೇಳಿಕೆ ನೀಡ್ತಾ ಇದ್ದಾರೆ. ಇದು ಒಂದು ಅಧ್ಯಕ್ಷ ನೇಮಕ ವಿಚಾರದಲ್ಲಿ Congress ನಾಯಕರ ಒಂದು ಒಳಜಗಳ ಏನಾಗಿದೆ ಅದು ಬೀದಿಗೆ ಬಂದು ನಿಂತಂತಾಗಿದೆ ಅಂತ ಹೇಳ್ಬೋದು Srilakshmi.
Right, thank you Srinivas Halakatte details.